Mundgod Chigalli ಗ್ರಾಮದ ಗುರು ವೀರ ಯೋಗೇಂದ್ರ ಮಹಾಸ್ವಾಮಿಯ ತೆಪ್ಪದ ತೇರು ಹಾಗೂ ಕಾರ್ತಿಕೋತ್ಸವ ಕಾರ್ಯಕ್ರಮ ಬುಧವಾರ ಸಂಜೆ ಅದ್ದೂರಿಯಾಗಿ ಜರುಗಿತು. ಪ್ರತಿ ವರ್ಷದಂತೆಯೂ ಈ ವರ್ಷವೂ ಸಹ ಗ್ರಾಮಸ್ಥರು ಶ್ರದ್ಧಾ ಭಕ್ತಿಯಿಂದ ದೇವಸ್ಥಾನದ ಹೊಂಡದಲ್ಲಿ ತೆಪ್ಪದ ತೇರನ್ನ ನಡೆಸಿದ್ರು. ನಂತರ ದೇವಸ್ಥಾನದಲ್ಲಿ ಸಾವಿರಾರು ಜನರು ದೀಪಗಳನ್ನು ಹಚ್ಚುವ ಮೂಲಕ ಕಾರ್ತಿಕೋತ್ಸವವನ್ನ ಆಚರಿಸಿದ್ರು. ಚಿಗಳ್ಳಿ, ಕಾವಲಕೊಪ್ಪ, ಮುಡಸಾಲಿ, ಅಜ್ಜಳ್ಳಿ ಸೇರಿದಂತೆ ಅಕ್ಕಪಕ್ಕದ ಗ್ರಾಮದ ಜನರು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಪರೇಶ್ ಮೇಸ್ತಾ ಸಾವಿನ ಕುರಿತಂತೆ Congress ಮುಖ್ಯ ವಕ್ತಾರ ಐವಾನ್ ಡಿಸೋಜಾ ನೀಡಿರುವ ಹೇಳಿಕೆಯನ್ನ BJP ಪಕ್ಷ ಖಂಡಿಸುತ್ತದೆ ಎಂದು Bhatkal BJP ಮಂಡಲಾಧ್ಯಕ್ಷ ಸುಬ್ರಾಯ್ ದೇವಾಡಿಗ ಹೇಳಿದರು. ಬುಧವಾರ Bhatkal BJP ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಐವಾನ್ ಡಿಸೋಜಾ ಅವರು BJP ಪಕ್ಷದ ಸಂಸದ ಅನಂತಕುಮಾರ್, ಶಾಸಕರಾದ ಸುನಿಲ್ ನಾಯ್ಕ್, ದಿನಕರ್ ಶೆಟ್ಟಿ, ರೂಪಾಲಿ ನಾಯ್ಕ್ ಅವರಿಗೆ ರಾಜೀನಾಮೆ ನೀಡಿ ಚುನಾವಣೆಯನ್ನ ಎದುರಿಸುವಂತೆ ಹೇಳಿಕೆ ನೀಡಿರೋದು ಹಾಸ್ಯಾಸ್ಪದವಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರೂ ಚುನಾವಣೆಯನ್ನ ಎದುರಿಸಿ ಗೆಲುವು ಸಾಧಿಸಿದ್ರೆ Congress ಮುಖಂಡ ಐವಾನ್ ಡಿಸೋಜಾ ಇಲ್ಲಿಯವರೆಗೆ ಚುನಾವಣೆಯನ್ನ ಎದುರಿಸಿ ನೇರವಾಗಿ ಜನರಿಂದ ಆಯ್ಕೆಯಾಗಿಲ್ಲ ಎನ್ನುವುದನ್ನ ಅರಿತುಕೊಳ್ಬೇಕು.
ಸನ್ಮಾನ್ಯ ಸಂಸದರು ಮತ್ತು ನಮ್ಮ ಕರಾವಳಿ ಭಾಗದ ಎಲ್ಲ ಶಾಸಕರುಗಳು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ಎದುರಿಸಿ ಚುನಾವಣೆಯಲ್ಲಿ ಜಯಶಾಲಿ ಆದಂತವರು. ಸಂಸದರಂತ ಅನಂತಕುಮಾರ್ ಹೆಗಡೆ ಅವರು ಸುಮಾರು 4,39,000ಕ್ಕಿಂತ ಹೆಚ್ಚಿನ ಮತಗಳ ಅಂತರದಲ್ಲಿ ಜಯಶಾಲಿಯಾಗಿದ್ದಾರೆ. ಸುನಿಲ್ ನಾಯ್ಕರು 87,000ಕ್ಕೂ ಹೆಚ್ಚು ಮತ ತಗೊಂಡು ಚುನಾವಣೆ ಗೆದ್ದಿದ್ದಾರೆ. ಅದೇ ರೀತಿ ದಿನಕರ್ ಶೆಟ್ಟರು ಸಹಿತ ಸುಮಾರು 22,000 ಲೀಡ್ ಅಂತರದಲ್ಲಿ ಅವರು ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. ರೂಪಾಲಿ ನಾಯ್ಕ ಸಹಿತ ಸುಮಾರು 15,000 ಅಂತರದಲ್ಲಿ ಅವರವರ ಕ್ಷೇತ್ರದಲ್ಲಿ ಚುನಾವಣೆಯನ್ನು ಗೆದ್ದಿದ್ದಾರೆ. ಈಗ ರಾಜೀನಾಮೆ ಕೊಡಬೇಕೆಂದು ಹೇಳಿಕೆ ಕೊಟ್ಟಂತೆ ಐವಾನ್ ಡಿಸೋಜ ಅವರು ತನ್ನ ಜೀವಮಾನದಲ್ಲಿ ಇದುವರೆಗೆ ಯಾವುದೇ ಚುನಾವಣೆ ಎದುರಿಸಿ ಗೆದ್ದು, ಗ್ರಾಮ ಪಂಚಾಯತ್ ಚುನಾವಣೆಯನ್ನು ಸಹಿತ ಎದುರಿಸಿ ಗೆದ್ದ ಉದಾಹರಣೆ ಇಲ್ಲ. ಎರಡು ಬಾರಿ ಹಿಂಬಾಗಲ ಮೂಲಕ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿದ್ದು ಬಿಟ್ರೆ ಬೇರೆ ಯಾವುದೇ ಸಾಧನೆ ಅವರದು ಆ ಪಕ್ಷದಲ್ಲಿ ಇಲ್ಲ. ಹಾಗಾಗಿ ಅವರ ಈ ಹೇಳಿಕೆ ಹಾಸ್ಯಾಸ್ಪದ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಯ್ಯನವರು ಉತ್ತರ ಕನ್ನಡ ಪ್ರವಾಸದಲ್ಲಿರುವಾಗಲೇ ಪರೇಶ್ ಮೇಸ್ತನ ಸಾವಾಗಿದೆ. ಮರಣೋತ್ತರ ಪರೀಕ್ಷೆಗೂ ಮುನ್ನವೇ ಅಂದಿನ ಜಿಲ್ಲಾಧಿಕಾರಿಗಳು ಪಶ್ಚಿಮ ವಲಯ ಐಜಿಪಿ ಹೇಮಂತ್ ನಿಂಬಾಳ್ಕರ್ ಇದೊಂದು ಸಹಜ ಸಾವು ಎಂದು ಹೇಳಿಕೆ ನೀಡಿದ್ದರು. ಪ್ರಕರಣ ಸಿಬಿಐಗೆ ಹೋಗುವ ಮುನ್ನ ಸಾಕ್ಷ್ಯ ನಾಶವಾಗಿದೆ. ಕಳೆದ 4.5 ವರ್ಷಗಳಿಂದ ಪರೇಶ್ ಮೇಸ್ತನ ಸಾವಿನ ಬಗ್ಗೆ ಏನೊಂದು ಮಾತನಾಡದ Congress ಇದೀಗ ಸಿಬಿಐ ವರದಿ ಹಿಡಿದುಕೊಂಡು ಮಾತನಾಡಲು ಆರಂಭಿಸಿದೆ.
ಪರೇಶ್ ಮೇಸ್ತ ವಿಷಯದ ಬಗ್ಗೆ ಮಾತಾಡಲಿಕ್ಕೆ Congress ಗೆ ಯಾವುದೇ ರೀತಿ ನೈತಿಕತೆ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ, ಅವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉತ್ತರ ಕನ್ನಡ ಜಿಲ್ಲಾ ಪ್ರವಾಸ ನಡೀತಿರುವಂತಹ ಸಂದರ್ಭದಲ್ಲೇ ಪರೇಶ್ ಮೇಸ್ತ ಹತ್ಯೆ ಆಗಿತ್ತು ಅಂತ ಹೇಳಿ ಸುದ್ದಿಯಾಗಿರುವಂತದ್ದು. ಆ ಸಮಯದಲ್ಲಿ ಸಹಿತ Congress ನವರು ಈ ಪರೇಶ್ ಮೇಸ್ತ ಹತ್ಯೆ ಬಗ್ಗೆ ಒಂದೇ ಒಂದು ಸೊಲ್ಲು ಮಾತಾಡದೆ ಈಗ ಸಿಬಿಐ ಅವರದ್ದು ರಿಪೋರ್ಟ್ ಬಂದಿದೆ ಅಂತ ಹೇಳ್ಕೊಂಡು ಪರೇಶ್ ಮೇಸ್ತ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ 4 ವರ್ಷದವರೆಗೂ ಪರೇಶ್ ಮೇಸ್ತ ಬಗ್ಗೆ ಒಂದೇ ಒಂದು ಶಬ್ದವನ್ನು ಆಡಿಲ್ಲ. ಒಂದು ವಾರದಿಂದ 10 ದಿವಸಗಳ ಎಳೆದಾಟ ಮಾಡಿ ಸಂಪೂರ್ಣ ಸಾಕ್ಷ್ಯವನ್ನು ನಾಶವನ್ನು ಮಾಡಿ ಸಿಬಿಐಗೆ ಕೊಟ್ಟಿದ್ದಿರುವಂತ ಎಲ್ರಿಗೂ ಗೊತ್ತಿರುವಂತಹ ಸಂಗತಿ. ಇದಕ್ಕೆ ತಾಜಾ ಉದಾಹರಣೆ ಅಂತ ಹೇಳಿದ್ರೆ, ಆವತ್ತಿನ DC ಅವರು ಮತ್ತು ಅವತ್ತಿನ IGP ಆದ ಹೇಮಂತ್ ನಿಂಬಾಳ್ಕರ್ ಅವರು ಅಂದ್ರೆ ಪರೇಶ್ ಮೇಸ್ತನ ಮರಣೋತ್ತರ ವರದಿ ಪರೀಕ್ಷೆ ಬರುವ ಪೂರ್ವದಲ್ಲಿಯೇ ಸಹಿತ ಅವರು ಇದೊಂದು ಸಹಜ ಸಾವು ಅಂತ ಹೇಳ್ಕೊಂಡು ಅವರ ಹೇಳಿಕೆನೇ ಇದಕ್ಕೆ ಸಾಕ್ಷಿ.
ಇದು ಮುಂದಿನ ಚುನಾವಣೆಗಾಗಿ ಕಾಂಗ್ರೆಸ್ನ ನಾಟಕವಾಗಿದೆ. Congress ಸರ್ಕಾರದ ಅವಧಿಯಲ್ಲಿ 170ಕ್ಕೂ ಹೆಚ್ಚು ಪಿಎಫ್ಐ, ಎಸ್ಡಿಪಿಐ ಸದಸ್ಯರ ಮೇಲಿನ ಪ್ರಕರಣವನ್ನ ಹಿಂಪಡೆಯಲಾಗಿದ್ದು, ಸಮಾಜದಲ್ಲಿ ಹಿಂಸೆ ಹರಡಲು ಇದೇ ಕಾರಣವಾಗಿದೆ.
ಹಿಂದೂಗಳ ಪರವಾಗಿ, ಹಿಂದೂಗಳ ಪರವಾಗಿ ಹೋರಾಟ ಮಾಡದೇ ಇಲ್ಲ. ಉದಾಹರಣೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಯಾವುದೇ ವಿವೇಚನೆ ಇಲ್ಲದೆ ಸುಮಾರು 179ರಿಂದ 80ರಷ್ಟು ಕೇಸುಗಳನ್ನ PFI ಮತ್ತು SDPI ಮೇಲಿನ ಕೇಸುಗಳನ್ನು ವಾಪಸ್ ತಕೊಂಡು ಇಡೀ ರಾಜ್ಯದಲ್ಲಿ ಗಲಭೆ ಹೆಚ್ಚಲಿಕ್ಕೆ ಕಾರಣ ಆಯಿತು. ಇವತ್ತು ಅದೇ PFI ಅನ್ನು ನಮ್ಮ ಕೇಂದ್ರ ಸರ್ಕಾರ ಎಲ್ಲ ಸಾಕ್ಷ್ಯಾಧಾರಗಳ ಸಮೇತ ಅದನ್ನ ಅವರನ್ನ ನಿಷೇಧ ಮಾಡಿದೆ.
Congress ವಕ್ತಾರರು ಪರೇಶ್ ಮೇಸ್ತನ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ 2000ಕ್ಕೂ ಹೆಚ್ಚು ಜನರ ಮೇಲೆ ಪ್ರಕರಣ ದಾಖಲಿಸಲಾಗಿದೆ ಎಂದು ಹೇಳಿದ್ದಾರೆ. ಕೇಸು ದಾಖಲಾಗಿರುವುದು Congress ಅವಧಿಯಲ್ಲಿಯೇ ಎನ್ನುವುದು ಎಲ್ಲರಿಗೂ ತಿಳಿದಿದೆ.
ಮತ್ತೆ ನಿನ್ನ ಐವನ್ ಡಿಸೋಜರ್ ಹೇಳಿದ್ರೆ ಸುಮಾರು 2000 ಜನರ ಮೇಲೆ ಆ ಸಮಯದಲ್ಲಿ ಕೇಸ್ ಆಗಿದೆ. ಆ 2000ಕ್ಕಿಂತ ಹೆಚ್ಚು ಜನರ ಮೇಲೆ ಕೇಸ್ ಆಗಿದ್ದು, 200ಕ್ಕಿಂತ ಹೆಚ್ಚು ಜನರ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿದ್ದು ಎಲ್ಲವೂ ಸಹಿತ Congress ಸರ್ಕಾರದ ಅವಧಿಯಲ್ಲಿ ಹೊರತು ಅದು BJP ಸರ್ಕಾರದ ಅವಧಿಯಲ್ಲಿ ಆಗ್ತಾ ಇಲ್ಲ. ಅಂದ್ರೆ ನಮ್ಮೆಲ್ಲ ಕಾರ್ಯಕರ್ತರ ಮೇಲೆ ಕೇಸು ಪ್ರಕರಣಗಳನ್ನು ದಾಖಲೆ ಮಾಡಿದ್ದೇ Congress ಸರ್ಕಾರ. ಈಗ ಯಾಕೆ ಇದಕ್ಕಿದ್ದಂಗೆ ನಾವು ಆ ತನಿಖೆಯನ್ನು ಒಪ್ಪುವುದಿಲ್ಲ ನಮ್ಮ ಹಿರಿಯರು ನಾಯಕರು ಹೇಳಿದ್ದಾರೆ.
ಪರೇಶ್ ಮೇಸ್ತನ ಸಾವಿಗೆ ನ್ಯಾಯವನ್ನ ಒದಗಿಸಲು ಬಿಜೆಪಿ ಬದ್ಧವಾಗಿದ್ದು, ಈಗಾಗಲೇ ಪಕ್ಷದ ನಾಯಕರು ಪರೇಶ್ ಮೇಸ್ತನ ಪಾಲಕರೊಂದಿಗೆ ಸೇರಿಕೊಂಡು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಲು ಮರು ತನಿಖೆಗೆ ಆಗ್ರಹಿಸಿದ್ದಾರೆ ಎಂದು ತಿಳಿಸಿದರು.
ಮುಖ್ಯಮಂತ್ರಿಗಳ ನಮ್ಮ ಜಿಲ್ಲೆ ಶಾಸಕರೆಲ್ಲ ಭೇಟಿಯಾಗಿದ್ದಾರೆ. ಮರು ತನಿಖೆಗೆ ಆಗ್ರಹವನ್ನು ಮಾಡಿದ್ರೆ ಮರು ತನಿಖೆ ಮನವಿಯನ್ನು ಕೊಡಿದ್ರೆ ಮರು ತನಿಖೆ ಆಗ್ತದೆ. ಆ ತನಿಖೆ ಮತ್ತು ಬರುವುದರೊಳಗೆ ಇವರು ಈಗೀಗಲೇ ಇವರು ದೊಂಬರಾಟ, ಚುನಾವಣೆ ಹತ್ರ ಬಂತು ಅಂತ ಹೇಳ್ಕೊಂಡು ಬೇರೆ ಒಂದು ರೀತಿಯಲ್ಲಿ ದೊಂಬರಾಟವನ್ನು ಶುರು ಮಾಡಿದ್ದಾರೆ. ಹಾಗಾಗಿ ಇವರು ಈ ಎಲ್ಲ ಹೇಳಿಕೆಯನ್ನು ನಾವು ಖಂಡಿಸ್ತೇವೆ. ಮತ್ತೆ ಮರು ತನಿಖೆಯಾಗಿ ಪರೇಶ್ ಮೇಸ್ತ ಕುಟುಂಬಕ್ಕೆ ನ್ಯಾಯ ಸಿಗ್ತದೆ ಅಂತ ಹೇಳ್ತಾ.
ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಶಿವಾನಿ ಶಾಂತಾರಾಮ್, ಭಟ್ಕಳ ಬಿಜೆಪಿ ಮಂಡಲ ಪ್ರಧಾನ ಕಾರ್ಯದರ್ಶಿ ಮೋಹನ್ ನಾಯ್ಕ್, ಭಾಸ್ಕರ್ ನಾಯ್ಕ್, ಭಟ್ಕಳ ಬಿಜೆಪಿ ಮಾಜಿ ಅಧ್ಯಕ್ಷ ದಿನೇಶ್ ನಾಯ್ಕ್, ಭಟ್ಕಳ ಬಿಜೆಪಿ ಹಿಂದುಳಿದ ವರ್ಗದ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ನಾಯ್ಕ್, ಶ್ರೀನಿವಾಸ್ ನಾಯ್ಕ್, ಶ್ರೀಕಾಂತ್ ನಾಯ್ಕ್, ಪಾಂಡು ನಾಯ್ಕ್ ಆಸಿರ್ಕೇರಿ ಮೊದಲಾದವರು ಉಪಸ್ಥಿತರಿದ್ದರು. ಪ್ರತಿಯೊಬ್ಬ ವ್ಯಕ್ತಿಗೂ ಆರೋಗ್ಯ ಅತಿ ಮುಖ್ಯವಾದುದು. ನಮ್ಮ ನಮ್ಮ ಆರೋಗ್ಯದ ಬಗ್ಗೆ ನಾವೆಲ್ಲರೂ ಹೆಚ್ಚು ಜಾಗೃತಿ ವಹಿಸಬೇಕೆಂದು ಛತ್ರಪತಿ ಸೇವಾ ಫೌಂಡೇಶನ್ನ ಮುಖ್ಯಸ್ಥ ಜಿಎಚ್ ಮರಿಯೋಜಿರಾವ್ ಹೇಳಿದರು. ಛತ್ರಪತಿ ಸೇವಾ ಫೌಂಡೇಶನ್, ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು, ಗ್ರಾಮ ಪಂಚಾಯಿತಿ ಕಾತೂರ್ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಕಾತೂರ್ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ಬಡಜನರಿಗೆ ಅನುಕೂಲವಾಗಲೆಂದು ನಮ್ಮ ಸಂಸ್ಥೆಯಿಂದ ನಾವು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಶಸ್ತ್ರಚಿಕಿತ್ಸೆ ಹಾಗೂ ದೊಡ್ಡ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯ ಅವಶ್ಯಕತೆ ಕಂಡುಬಂದರೆ ನಮ್ಮ ಸಂಸ್ಥೆಯ ವತಿಯಿಂದ ರೋಗಿಗಳಿಗೆ ಉಚಿತ ಚಿಕಿತ್ಸೆಯನ್ನ ಕೊಡಿಸಲಾಗುವುದು ಎಂದರು.
ಏನು ಈ Mundgod ತಾಲೂಕಿನ ಜನತೆಯ ಆಶಯದಂತೆ ಇಲ್ಲಿ ಅತ್ಯಂತ ಹಿಂದುಳಿದಿದ್ದ ಸಮಾಜಗಳಿದೆ ಹಾಗೂ ಅತಿ ಬಡತನ ರೇಖೆಗಿಂತ ಕೆಳಗಡೆ ಸಮಾಜ ಇರೋದ್ರಿಂದ ನಾನು ಇಲ್ಲಿ ಮೊದಲ ಬಾರಿಗೆ ಇವಾಗ ಇದನ್ನು ಶುರು ಮಾಡಿದ್ದೀನಿ. ಇದನ್ನು ನಿರಂತರವಾಗಿ ಇಡೀ ಯಲ್ಲಾಪುರ ಕ್ಷೇತ್ರಕ್ಕೆ ನಾವು ಇದನ್ನ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ ನಮ್ಮ ಫೌಂಡೇಶನ್ ವತಿಯಿಂದ. ಹಾಗೂ ನಮ್ಮ ಫೌಂಡೇಶನ್ ಏನ್ ಮಾಡುತ್ತೆ ಅಂದ್ರೆ, ಇವತ್ತಿನ ದಿವಸ ಹಾರ್ಟ್ ಪೇಷಂಟ್ ಇರ್ಬೋದು, ಅಥವಾ ಪೈಲ್ಸ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಕಿಡ್ನಿ ಸ್ಟೋನ್ ಪ್ರಾಬ್ಲಮ್ ಇರ್ಬೋದು, ಎಲ್ಲಾ ಪ್ರಾಬ್ಲಮ್ ನಾವು ಉಚಿತವಾಗಿ ನಮ್ಮ ಫೌಂಡೇಶನ್ ವತಿಯಿಂದ ಮಾಡ್ತೀವಿ. ಹಾರ್ಟ್ ಪೇಷಂಟ್ ಅನ್ನ ಇವತ್ತಿನ ದಿವಸ ಒಂದು ಚಿಕ್ಕ ಮಗು, ಸಾಧಾರಣ ಒಂದು 6 ವರ್ಷ 5 ವರ್ಷ ಮಗು ಒಂದು ಇರ್ಬೋದು, ಅದು ಕೂಡ ಹಾರ್ಟ್ ಪ್ರಾಬ್ಲಮ್ ಇದೆ. ಅದನ್ನು ಕೂಡ ಇವತ್ತು ನಾವು ಅದರ ಸಂಪೂರ್ಣ ವೆಚ್ಚವನ್ನು ಸುಮಾರು 6ರಿಂದ 8 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಆ ಹಣವನ್ನು ನಾವು ಸಂಪೂರ್ಣವಾಗಿ ನಮ್ಮ ಸಂಸ್ಥೆಯಿಂದಲೇ ನಾವು ಅದಕ್ಕೆ ಭರಿಸ್ತಾ ಇದ್ದೀವಿ. ಅದರ ಜೊತೆ ಜೊತೆಗೆ ಏನೇ ಆಪರೇಷನ್ ಆದಂತಹ ವಿಚಾರಗಳು ಏನೇ ಇದ್ರೂ ಕೂಡ ನಾವು ನಮ್ಮ ಸಂಸ್ಥೆಯಿಂದ ಉಚಿತವಾಗಿ ಇಲ್ಲಿಂದ ಬೆಂಗಳೂರಿಗೆ ಕರ್ಕೊಂಡೋಗಿ ಅಲ್ಲಿ ನಮ್ಮ ಸಪ್ತಗಿರಿ ಆಸ್ಪತ್ರೆಯಲ್ಲಿ ಅವೆಲ್ಲ ಉಚಿತವಾಗಿ ಅವರಿಗೆ ಆಪರೇಷನ್ ಎಲ್ಲ ಮಾಡಿಸಿ ಮತ್ತೆ ವಾಪಸ್ ಅವರನ್ನ ನಾವು ಕರ್ಕೊಂಡು ಬಂದು ಬಿರೋ ತನಕ ಕೂಡ ನಮ್ಮ ಫೌಂಡೇಶನ್ ಜವಾಬ್ದಾರಿ ತೆಗೆದುಕೊಳ್ಳುತ್ತದೆ. ಸಂಪೂರ್ಣ ಖರ್ಚು ವೆಚ್ಚವನ್ನ ನಮ್ಮ ಛತ್ರಪತಿ ಸೇವಾ ಫೌಂಡೇಶನ್ ವತಿಯಿಂದಲೇ ನಾವು ಭರಿಸ್ತೀವಿ ಅಂತಕ್ಕಂಥ ವಿಚಾರನ.
ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಜ್ಞಾನದೇವ್ ಗುಡಿಯಾಳ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾತೂರ್ ಸರ್ಕಾರಿ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಪ್ರತ್ಯುಷಾ, ಡಾಕ್ಟರ್ ಮೇಘನಾ ಶಂಕರ್ ಹಾಗೂ ಆಶಾ ಕಾರ್ಯಕರ್ತೆಯರಿಗೆ ಸನ್ಮಾನಿಸಲಾಯಿತು. ಈ ವೇಳೆ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ರಾಮಕೃಷ್ಣ ಮೂಲಮನಿ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೇಣುಕಾ ಮಾಯಣ್ಣವರ್, ನಾಗನೂರು ಪಂಚಾಯಿತಿ ಅಧ್ಯಕ್ಷ ಸುನಿಲ್ ಶಳಕೆ, ಲಕ್ಷ್ಮಣ್ ಬನ್ಸೊಡೆ, ನಿತಿನ್ ರಾಯ್ಕರ್, ದೇವರಾಜ್ ಹೊಸಳ್ಳಿ, ಚೆನ್ನಬಸಪ್ಪ ತೋರೂರ್, ಫಕೀರಪ್ಪ ಹರಿಜನ, ಅಣ್ಣಪ್ಪ ಪಾಟೀಲ್ ಇತರರು ಇದ್ದರು. ವಿದ್ಯಾರ್ಥಿಗಳಿಗೆ ಕಾನೂನಿನ ಜ್ಞಾನ ನೀಡೋದರ ಜೊತೆ ಶಿಸ್ತನ್ನ ಅಳವಡಿಸಿಕೊಂಡು ಮುಂದೆ ಸಮಾಜದ ಉತ್ತಮ ಪ್ರಜೆಯಾಗಿ ರೂಪಿಸಿಕೊಳ್ಳಲು ಸ್ಟೂಡೆಂಟ್ ಪೊಲೀಸ್ ಕೆಡೆಟ್ ಆರಂಭವಾಗಿದೆ ಎಂದು ಗೋಕರ್ಣ ಪೊಲೀಸ್ ಠಾಣಾ ಪಿಐ ವಸಂತಾಚಾರ್ ಹೇಳಿದರು. ಗೋಕರ್ಣ ನಾಡುಮಾಸ್ಕೇರಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಜಿಲ್ಲಾ ಪೊಲೀಸ್ ಹಾಗೂ ಇಲ್ಲಿನ ಪೊಲೀಸ್ ಠಾಣೆ ವತಿಯಿಂದ ನಡೆದ ಸ್ಟೂಡೆಂಟ್ ಪೊಲೀಸ್ ಕೆಡೆಟ್ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಅವರು, ಇತ್ತೀಚಿನ ದಿನದಲ್ಲಿ ನಡೆಯುತ್ತಿರುವ ಸೈಬರ್ ಅಪರಾಧದ ಬಗ್ಗೆ ತಿಳುವಳಿಕೆ, ಸಂಚಾರ ನಿಯಮ ಸೇರಿದಂತೆ ವಿವಿಧ ಕಾನೂನಿನ ಜ್ಞಾನ ನೀಡಿ ಪ್ರಜ್ಞಾವಂತ ನಾಗರಿಕರನ್ನಾಗಿಸುವ ಉದ್ದೇಶದಿಂದ ಈ ಕಾರ್ಯ ಇಲಾಖೆಯಿಂದ ಮಾಡಲಾಗುತ್ತದೆ ಎಂದರು.
ಕ್ಲಾಸ್ 9ನೇ ಕ್ಲಾಸ್ ಮಕ್ಕಳನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ಏನು ರಕ್ಷಣೆಯ ಕುರಿತಂತೆ ಕೆಲವೊಂದು ತರಬೇತಿ ಕೊಡುವ ಸದುದ್ದೇಶದಿಂದ ಇದನ್ನ ಹಮ್ಮಿಕೊಂಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವತಿಯಿಂದ ಈ ಬಗ್ಗೆ ಆಲ್ರೆಡಿ ಹೇಳಿದ್ದಾರೆ. ಸ್ಟೂಡೆಂಟ್ ಪೊಲೀಸ್ ಕೆಡೆಟ್ ಯೋಜನೆಯು ಪ್ರಜ್ಞಾವಂತ ಪ್ರಜೆಗಳನ್ನಾಗಿ ರೂಪಿಸುವ ದೃಷ್ಟಿಯಿಂದ ಸ್ಟೂಡೆಂಟ್ ಪೊಲೀಸ್ ಕೆಡೆಟ್ ಕಾರ್ಯಕ್ರಮವನ್ನು ಆಲ್ರೆಡಿ ಹೇಳಿದ್ದಾರೆ. 2010ರಲ್ಲಿ ಕೇರಳದಲ್ಲಿ ಮಾದರಿಯಾಗಿ ಆಚರಿಸಲಾಯಿತು ಅಂತ. ನಿಜವಾಗಿ ಅದು ಅತ್ಯುತ್ತಮವಾದ ಒಂದು ಮುಂದಾಲೋಚನೆಯಿಂದ ಮಾಡುವಂತಹ ಕಾರ್ಯಕ್ರಮ. ನಿಜವಾಗಿ NPC ಕಾರ್ಯಕ್ರಮವು 27.
ಅಧ್ಯಕ್ಷತೆ ವಹಿಸಿದ್ದ ಪ್ರೌಢಶಾಲಾ ಮುಖ್ಯಾಧ್ಯಾಪಕಿ ಪದ್ಮಾನಾಯಕ್ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಕಾನೂನಿನ ಶಿಕ್ಷಣ ಕೊಟ್ಟು ಸಮಾಜದಲ್ಲಿ ನಡೆಯುವ ಅಪರಾಧ ಚಟುವಟಿಕೆಯನ್ನ ಶೂನ್ಯ ಪ್ರಮಾಣಕ್ಕೆ ತರುವ ನಿಟ್ಟಿನಲ್ಲಿ ಇಲಾಖೆ ಮಾಡುತ್ತಿರುವ ಈ ಕಾರ್ಯ ಪ್ರಶಂಸನೀಯ. ಕೇವಲ ಭೌತಿಕ ಶಿಸ್ತಿನ ಜೊತೆ ಮಾನಸಿಕ ಶಿಸ್ತನ್ನ ಅಳವಡಿಸಲು ಪೂರಕವಾದ ಈ ತರಬೇತಿ ಪಡೆದುಕೊಳ್ಳಬೇಕು ಎಂದರು.
ಈ ಸ್ಟೂಡೆಂಟ್ ಪೊಲೀಸ್ ಕೆಡೆಟ್ ಅನ್ನುವಂತಹ ಒಂದು ತರಬೇತಿಯಿಂದ ನಿಮ್ಮ ಮಾನಸಿಕ ಶಿಸ್ತು ಹಾಗೂ ದೈಹಿಕ ಶಿಸ್ತಿನೊಂದಿಗೆ ಸಹನೆ, ತಾಳ್ಮೆ ಎಲ್ಲವನ್ನು ಕಲಿಯಬೇಕಾಗಿದೆ. ನಾವು ರಾಷ್ಟ್ರಕ್ಕೂ ಕೂಡ ಗೌರವವನ್ನು ಸಲ್ಲಿಸಬೇಕು, ಸಾರ್ವಜನಿಕ ಆಸ್ತಿಪಾಸ್ತಿಯನ್ನು ರಕ್ಷಣೆ ಮಾಡಬೇಕು. ಮುಖ್ಯವಾಗಿ ನೀವು ಇರುವಂತಹ ಶಾಲೆಯನ್ನ ರಕ್ಷಣೆ ಮಾಡ್ಕೋಬೇಕು. ಶಾಲೆ ಕೂಡ ಒಂದು ಸಾರ್ವಜನಿಕ ಆಸ್ತಿ. ಈ ಶಾಲೆಯಿಂದಲೇ ಈ ವೇದಿಕೆ ಮೇಲಿರುವಂತಹ ಯಾವುದೇ ಸರ್ಕಾರಿ ನೌಕರರಿರಬಹುದು, ಯಾರೇ ಇರಬಹುದು, ಶಾಲೆಯನ್ನ ಹತ್ತದೇ ಈ ವೇದಿಕೆಗೆ ಬಂದಿಲ್ಲ. ನಮ್ಮ ಮನೋಭಾವನೆಗಳು ಬದಲಾಗ್ತಾ ಹೋಗ್ತವೆ ತಂಡ ಬಂದಾಗ ಅಥವಾ ನಿಮ್ಮ ವರ್ತನೆಗಳಲ್ಲಾಗುವ ಬದಲಾವಣೆಗಳು. ಹಾಗೆ ಇವೆಲ್ಲವನ್ನೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ನಾನೀಗ ಒಂದು ವಿರೋಧವಾಗಿ ವಿಶ್ಲೇಷಣೆ ಮಾಡಿದೆ. ಅದನ್ನೇ ನಾನೇನ್ ಮಾಡ್ತೇನೆ ಕೇಳಿದ್ರೆ ನಿಮ್ಮ ಪರವಾಗಿ ಅಥವಾ ಪೊಲೀಸ್ ಇಲಾಖೆ ಪರವಾಗಿ ವಿಶ್ಲೇಷಣೆ ಮಾಡ್ತೇನೆ. ಇದರಲ್ಲಿ ಏನ್ ಕಲಿಸಲಾಗ್ತದೆ? ಸ್ಟೂಡೆಂಟ್ ಪೊಲೀಸ್ ಕೆಡೆಟ್ ಅಂದ್ರೆ ಬರೀ ಡ್ರೆಸ್ ಯೂನಿಫಾರ್ಮು ಅಷ್ಟೇನಾ ಅಂತಂದ್ರೆ ತಪ್ಪು. ಇಲ್ಲಿ ಶಿಸ್ತನ್ನ ಕಲಿಸಲಾಗ್ತದೆ. ಶಿಸ್ತು ಅಂದ ತಕ್ಷಣ ನಾವು ಭೌತಿಕ ಶಿಸ್ತು ಅಂತ ಅನ್ಕೊಂಡಿದ್ದೇವೆ ಅಲ್ವಾ? ಒಂದು ಒಳ್ಳೆ ಪ್ಯಾಂಟ್ ಶರ್ಟ್ ಹಾಕೊಂಡ್ ಬರುವಂತದ್ದು ಅಥವಾ ಡ್ರೆಸ್ ಹಾಕೊಂಡ್ ಬರುವಂತದ್ದು ಇಲ್ಲ. ಇದ್ರ ಜೊತೆಗೆ ಮಾನಸಿಕವಾದಂತಹ ಶಿಸ್ತು ಕೂಡ ಬೇಕು. ನಾವು ಹೇಗೇಗಾದ್ರೂ ಬಂದ್ರೆ ನಮ್ಮ ಮಾನಸಿಕ ಶಿಸ್ತು ಹೇಗಿದೆ ಅಂತ ಹೇಳಿ ನಾವು ನೋಡಿದವರಿಗೆ, ಸಾರ್ವಜನಿಕರಿಗೆ ಗೊತ್ತಾಗ್ತದೆ.
ಕಾರ್ಯಕ್ರಮ ಉದ್ಘಾಟಿಸಿದ ನಾಡುಮಾಸ್ಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಧನಶ್ರೀ ಅಂಕೋಲೇಕರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪಿಎಸ್ಐ ರವೀಂದ್ರ ಬಿರಾದರ್, ಪ್ರೌಢಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ನಾಗೇಶ್ ಗೌಡ, ಗ್ರಾಮ ಪಂಚಾಯತ್ ಸದಸ್ಯ ರಾಜೇಶ್ ನಾಯಕ್, ತರಬೇತುದಾರರಾದ ಪೊಲೀಸ್ ಸಿಬ್ಬಂದಿ ಸಂತೋಷ್ ಗೌಡ ಉಪಸ್ಥಿತರಿದ್ದರು. ಶಾಲಾ ಶಿಕ್ಷಕ ವೃಂದ ಮತ್ತು ವಿದ್ಯಾರ್ಥಿಗಳು, ಪೊಲೀಸ್ ಸಿಬ್ಬಂದಿ ಪಾಲ್ಗೊಂಡಿದ್ದರು. ಕೆಡೆಟ್ ವಿದ್ಯಾರ್ಥಿಗಳಿಗೆ ಕ್ಯಾಪ್ ಮತ್ತಿತರ ಪರಿಕರವನ್ನ ಇದೇ ಸಂದರ್ಭದಲ್ಲಿ ನೀಡಲಾಯಿತು. Karavali Munjavu digital news, Vinayak Shastri, Gokarna. Rajalakshmi Jewellers, gold jewellery 916 BIS hallmarked, natural diamond jewellery, natural gemstones. Akarsha fashion jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್.
ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ.
ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.